ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಸಿಪಿಎಡ್ ಆವರಣದಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಖೋ ಖೋ ಕ್ಲಬ್ ವತಿಯಿಂದ ಜನವರಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ರಾಜ್ಯ ಮಟ್ಟದ ಮಹಿಳಾ ಮತ್ತು ಪುರುಷರ ಪಂದ್ಯಾವಳಿಗಳು ನಡೆಯುತ್ತವೆ. ಪ್ರಥಮ ಬಹುಮಾನ ಐವತ್ತು ಸಾವಿರ, ದ್ವಿತೀಯ ಬಹುಮಾನ ನಲವತ್ತು ಸಾವಿರ, ತೃತೀಯ ಬಹುಮಾನ ಮೂವತ್ತು ಸಾವಿರ, ಚತುರ್ಥ ಬಹುಮಾನ ಇಪ್ಪತ್ತು ಸಾವಿರ, ಹೀಗೆ ಮಹಿಳಾ ಮತ್ತು ಪುರುಷರಿಗೆ ಇರುತ್ತದೆ. ಬಂದಂತಹ ಪ್ರೇಕ್ಷಕರಿಗೆ ಕೂತು ನೋಡಲು ಆಸನಗಳು ಸಹ ಇರುತ್ತವೆ ಎಂದು ಶ್ರೀ ಗುರು ಕೊಟ್ಟೂರೇಶ್ವರ ಖೋ ಖೋ ಕ್ಲಬ್ಬಿನ ಅಧ್ಯಕ್ಷರಾದ ಶಂಕರ್ ಮತ್ತು ಕಾರ್ಯದರ್ಶಿಗಳಾದ ಲಿಂಗರಾಜ್ ನಮ್ಮ ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡರು. ವರದಿಗಾರರು Pradeep Kumar, A to Z news, Kottur taluk.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರ್. ಈ ಶ್ರೀ ಗುರು ಕೊಟ್ಟೂರೇಶ್ವರ ಖೋ ಖೋ ಕ್ಲಬ್ನ ಅಧ್ಯಕ್ಷರಾಗಿದ್ದೀನಿ. ಈ ಒಂದು ಆ, ಕ್ರೀಡೆಗೆ ಆಕರ್ಷಕ ಟ್ರೋಫಿಯನ್ನು ಕೂಡ ನಾವು ಈ ನೀಡ್ತಾ ಇದ್ದೀವಿ. ಈ ಅದ್ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಆ ಆ, ಉಳ್ಕೊಂಡು ಬಂದಿರತಕ್ಕಂಥ ಕ್ರೀಡಾಪಟುಗಳಿಗೆ ಮತ್ತು ತರಬೇತುದಾರರಿಗೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಅಚ್ಚುಕಟ್ಟಾಗಿ ಈ ಒಂದು ಕ್ರೀಡಾಕೂಟನ ನಾವು ಆಯೋಜಿಸಿದ್ದೀವಿ. ಈ ಒಂದು ಕ್ರೀಡೆಗೆ ನಮ್ಮ ಊರಿನ ಎಲ್ಲ ನಾಯಕರು ಮತ್ತು ಎಲ್ಲ ಜನಪ ಜನಪ್ರತಿನಿಧಿಗಳು ಈ ಒಂದು ಕ್ರೀಡಾಕೂಟಕ್ಕೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಈ ಒಂದು ಆ, ಇದರ ಪರವಾಗಿ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸರ್, ಯಾವ್ಯಾವ ಭಾಗದಿಂದ ಬರ್ತಾರೆ ಕ್ರೀಡಾಪಟುಗಳು?
ಕ- ಕರ್ನಾಟಕದ ಸರ್, ಮಂಗ್ಳೂರು ಮಂಗಳೂರು ಇರ್ಬೋದು, ಬ- ಬ- ಬಿಜಾಪುರ, ಬೆಂಗಳೂರು, ದಾವಣಗೆರೆ, ಕೊಪ್ಪಳ ಮತ್ತೆ ರಾಯಚೂರು ಸರ್.
ಬೆಂಗಳೂರು, ದಾವಣಗೆರೆ, ಮೈಸೂರು,
ಅಲ್ಲಿ ಬೇರೆ ಬೇರೆ ತರಹದ ಒಂದು ಸ್ಥಳಗಳಿಂದ ಇಲ್ಲಿ ಈ ಒಂದು ಕ್ರೀಡಾಕೂಟಕ್ಕೆ ಬರ್ತಾ ಇದ್ದಾರೆ ಸರ್.
ಸುಮಾರು ಇಪ್ಪತ್ತು ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ.
ಇಪ್ಪತ್ತು ಜಿಲ್ಲೆಗಳಿಂದ ಸರ್.
ಅವ್ರಿಗೆ ಉಳ್ಕೊಳಕ್ಕೆ ವ್ಯವಸ್ಥೆ?
ಹಾ, ಎಲ್ಲ ವ್ಯವಸ್ಥೆ ನಾವು ಉಳ್ಕೊಳಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದೀವಿ ಸರ್.
ನಾನು ಶ್ರೀ ಗುರು ಕೊಟ್ಟೂರೇಶ್ವರ ಸ್ಪೋರ್ಟ್ಸ್ ಕ್ಲಬ್ನ ಕಾರ್ಯದರ್ಶಿ. ಶ್ರೀ ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ ಬೆಂಗಳೂರು, ವಿಜಯನಗರ ಜಿಲ್ಲಾ ಖೋ ಖೋ ಸಂಸ್ಥೆ ವಿಜಯನಗರ, ಶ್ರೀ ಗುರು ಕೊಟ್ಟೂರೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಕೊಟ್ಟೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡನೇ ಬಾರಿಗೆ ರಾಜ್ಯ ಮಟ್ಟದ ಪುರುಷ ಮತ್ತು ಮಹಿಳೆಯರ ಖೋ ಖೋ ಪಂದ್ಯಾವಳಿಯನ್ನು ದಿನಾಂಕ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಪಂದ್ಯಾವಳಿಗೆ ಸುಮ್ ಪುರುಷರ ಸುಮಾರು ಇಪ್ಪತ್ತು ತಂಡಗಳು, ಮಹಿಳೆಯರ ಎಂಟು ತಂಡಗಳು ಭಾಗವಹಿಸುತ್ತಿದ್ದು ಸರ್, ಪ್ರಥಮ ಬಹುಮಾನ ನಾವು ಐವತ್ತು ಸಾವಿರ ಇಟ್ಟಿದ್ದೀವಿ, ದ್ವಿತೀಯ ಬಹುಮಾನ ನಲವತ್ತು ಸಾವಿರ, ತೃತೀಯ ಬಹುಮಾನ ಮೂವತ್ತು ಸಾವಿರ, ಚತುರ್ಥ ಬಹುಮಾನ ಅಂತೇಳಿ ಇಪ್ಪತ್ತು ಸಾವಿರ. ನಾವು ನಮ್ಮ ಖೋ ಖೋ ಅಸೋಸಿಯೇಷನ್ ರೂಲ್ಸ್ನ ಪ್ರಕಾರ ಸುಮಾರು ನಾಲ್ಕು ಪ್ರೈಸ್ಗಳನ್ನ ನಾವು ಕೊಡ್ತಾ ಇದ್ದೀವಿ. ಇದು ಪುರುಷ ಮತ್ತು ಮಹಿಳೆಯರು ಇಬ್ಬರಿಗೂ ಕೂಡ ಒಂದೇ ರೀತಿಯ ಸೇಮ್ ಪ್ರೈಸ್ ಇರುತ್ತೆ.
ಸೇಮ್.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ
ನಮ್ಮ ಕ್ಷೇತ್ರ ಎಮ್ ಎಲ್ ಎ.
ಶ್ರೀಯುತ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆದ ಶ್ರೀಯುತ ನೇಮಿರಾಜ್ ನಾಯಕ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಸರ್.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.